ಸ್ನೇಹಿತರೇ ನಮಸ್ಕಾರ, ನಾನು Ravindra Joshi. ಸಮಾಜವಾದಿ ಪಾರ್ಟಿಯ ಸ್ವಾಮಿ ಪ್ರಸಾದ್ ಮೌರ್ಯ ಹಿಂದೂ ಧರ್ಮ ಧರ್ಮ ನಹಿ ಹೈ ಏಕ್ ಧೋಕಾ ಹೈ ಅಂತ ಹೇಳ್ತಾರೆ. ಅಂದ್ರೆ ಇದೊಂದು ವಂಚನೆ ಅಂತ ಹೇಳ್ತಾರೆ. ಲೋಗೋಂ ಕೆ ಲಿಯೇ ಏಕ್ ಏಕ್ ದಂಧಾ ಬನ್ ಗಯಾ ಹೈ ಅಂತ ಹೇಳಿದಾನೆ. ಇದೊಂದು ದಂಧೆಯನ್ನು ಮಾಡಿಕೊಳ್ಳಲಾಗಿದೆ ಅಂತ ಹೇಳಿ. ಹಿಂದೂ ಧರ್ಮ ಎನ್ನುವುದು ಧರ್ಮವೇ ಅಲ್ಲ, ಇದೊಂದು ವಂಚನೆ ಅಂತ, ಧೋಕಾ ಹೈ. ಇದನ್ನು ಕೇಳಿಸ್ಕೊಂಡಿರುವಂಥ AkhileshYadav ಮರು ಮಾತನಾಡಲಾರದೆ ಸುಮ್ಮನೆ ಇದ್ದರೆ ಅದರ ಅರ್ಥ ಇದಕ್ಕೆ ಸಮ್ಮತಿಯನ್ನು ಸೂಚಿಸಿದ್ದಾರೆ ಅಂತ ಮೇಲ್ನೋಟಕ್ಕೆ ಸ್ಪಷ್ಟವಾಗಿ ಬಿಡುತ್ತೆ. ಏಕೆಂದರೆ ಇದೇ ಸ್ವಾಮಿ ಪ್ರಸಾದ ಮೌರ್ಯ ಮುಸಲ್ಮಾನರ ಬಗ್ಗೆ ಏನಾದರೂ ಈ ರೀತಿ ಹೇಳಿಕೆಯನ್ನು ಕೊಟ್ಟಿದ್ದರೆ ತಕ್ಷಣ ಆತ ಅದಕ್ಕೆ ಪ್ರತಿಕ್ರಿಯೆಯನ್ನು ನೀಡ್ತಾ ಇದ್ದ. ಎಲ್ಲಿ ತನ್ನ ವೋಟ್ ಬ್ಯಾಂಕ್ ಹೊರಟು ಹೋಗತ್ತೋ ಅಂತ ಗಾಬರಿಗೊಳ್ತಾ ಇದ್ದ, ಉದ್ವಿಗ್ನಗೊಳ್ತಾ ಇದ್ದ, ಇವನ ಮೇಲೆ ಕ್ರಮವನ್ನು ಕೈಗೊಳ್ತಾ ಇದ್ದ. ಹಾಗೆ ನೋಡಿದರೆ ಈ ಸ್ವಾಮಿ ಪ್ರಸಾದ ಮೌರ್ಯ ಭಾರತೀಯ ಜನತಾ ಪಕ್ಷದಲ್ಲಿದ್ದಂಥ ವ್ಯಕ್ತಿ. ಎರಡ್ ಸಾವಿರದ ಇಪ್ಪತ್ತೆರಡರ ವಿಧಾನಸಭಾ ಚುನಾವಣೆಗೆ ಮುಂಚೆ ಈತ ವಲಸೆ ಹೋಗಿದ್ದು ಸಮಾಜವಾದಿ ಪಾರ್ಟಿಗೆ. ದುರಂತ ನೋಡಿ, ಈತ ಮತ್ತೆ ಧರಮ್ ಸಿಂಗ್ ಸೈನಿ ಇಬ್ಬರು ಭಾರತೀಯ ಜನತಾ ಪಕ್ಷವನ್ನು ತೊರೆದು ಸಮಾಜವಾದಿ ಪಾರ್ಟಿಗೆ ಹೋಗ್ತಾರೆ. ಹಂಡ್ರೆಡ್ ಪರ್ಸೆಂಟ್ ಎರಡ್ ಸಾವಿರದ ಇಪ್ಪತ್ತೆರಡರಲ್ಲಿ ಅಖಿಲೇಶ್ ಯಾದವ್ದೇ ಸರ್ಕಾರ ಬರುತ್ತೆ ಅಂತ ಇವ್ರಿಗೆ ಅತ್ಯಂತ ಖಚಿತವಾಗಿ ಬಿಟ್ಟಿರತ್ತೆ. ದುರಂತ ಅಂದರೆ ಇಬ್ಬರೂ ಸೋಲನ್ನು ಕಾಣ್ತಾರೆ. ಸಮಾಜವಾದಿ ಪಾರ್ಟಿಯಿಂದ ಚುನಾವಣೆ ನಿಲ್ತಾರೆ, ಸೋತು ಇನ್ನು ಚುನಾವಣೆಯಲ್ಲಿ ಸೋತು ಹೋಗ್ತಾರೆ. ಸೋತ ಮೇಲೆ ಇವರ ಋಣ ಇದೆ ಅಂತ ಭಾವಿಸಂತ AkhileshYadav ಈ ಬಾಯಿ ಬಡುಕನಾದಂಥ ಸ್ವಾಮಿ ಪ್ರಸಾದ್ ಮೌರ್ಯನನ್ನ ವಿಧಾನ ಪರಿಷತ್ ಸದಸ್ಯನನ್ನಾಗಿ ಮಾಡ್ಲಾಕ್ ಮಾಡ್ತಾರೆ, ಎಮ್ ಎಲ್ ಸಿಯನ್ನಾಗಿ ಮಾಡ್ತಾರೆ. ಅದಾದ್ಮೇಲೆ ಈತ ನಿರಂತರವಾಗಿ ಹಿಂದೂ ಧರ್ಮದ ಬಗ್ಗೆ ಮಾತನಾಡ್ಲಿಕ್ಕೆ ಶುರು ಮಾಡ್ತಾರೆ. ಏಕೆಂದ್ರೆ ಈತ ಈಗ ಸಮಾಜವಾದಿ ಪಾರ್ಟಿಯಲ್ಲಿ ಇದ್ದಿದ್ದರಿಂದ. ಇದರ ಹಿಂದೆ ಕುಮ್ಮಕ್ಕು ಏನು ಅಂದರೆ, ಹೇಗಾದರೂ ಮಾಡಿ ಮುಸಲ್ಮಾನರ ಓಟನ್ನು ಇನ್ನಷ್ಟು ಗಟ್ಟಿಗೊಳಿಸ್ಕೊಂಡು ಬಿಡಬೇಕು ಅಂತ. ಸ್ವತಃ AkhileshYadav ಈತನ ಬಾಯಿಂದ ಮಾತಾಡಿಸ್ತಾ ಇದ್ದಾರೆ ಅನ್ನುವಂಥ ಅನುಮಾನ ಕೂಡ ಕಾಡತ್ತೆ. ಏಕೆಂದರೆ ಈತನ ಎಲ್ಲ ಸ್ಟೇಟ್ಮೆಂಟ್ಗಳು ಕೂಡ ಸಮಾಜವಾದಿ ಪಾರ್ಟಿಯಿಂದ ಒಂದೇ ಒಂದು ಪ್ರತಿಕ್ರಿಯೆ ಇಲ್ಲಿಯವರೆಗೂ ಬಂದಿಲ್ಲ. DimpleYadav, AkhileshYadav ಅವರ ಪತ್ನಿ, ಸಂಸದೆ ಮಾತ್ರ ಇದರ ಕುರಿತಾಗಿ ಮಾತಾಡ್ತಾ ಪತ್ರಕರ್ತರು ಕೇಳಿದಾಗ ಒಂದು ಮಾತನ್ನು ಹೇಳ್ತಾರೆ, ಏನಂತಂದರೆ ಅವರ ವ್ಯಕ್ತಿಗತ ನಿಲುವು ಅದು, ನಾವೇನು ಮಾಡೋಕ್ಕಾಗಲ್ಲ. ನೋಡಿ, ಹಾಗಾದರೆ ಪಕ್ಷದಲ್ಲಿದ್ದು ಏನು ಬೇಕಾದರೂ ಮಾತಾಡಬಹುದಾ? ಈಗ ಅಖಿಲೇಶ್ ಯಾದವ್ಗಿರುವಂಥ ಸಮಸ್ಯೆ ಏನಂದರೆ, ಎಲ್ಲಿ Mayawati ಬಂದು ಇಂಡಿಯಾ ಅಲಯನ್ಸ್ನಲ್ಲಿ ಸೇರ್ಕೊಂಡು ಬಿಡ್ತಾರೋ ಅನ್ನುವಂಥ ಭಯ ಅವರನ್ನು ಕಾಡ್ತಾ ಇದೆ. ಇದೇ Mayawati ಜೊತೆ ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ಇವರು ಅಲಯನ್ಸ್ ಮಾಡ್ಕೊಂಡಿದ್ರು ಲೋಕಸಭಾ ಚುನಾವಣೆಯ ಸಂದರ್ಭದಲ್ಲಿ. ಕಳೆದ ಬಾರಿ ಝೀರೋದಲ್ಲಿದ್ದಂಥ Mayawati ಹತ್ತು ಸೀಟಿಗೆ ಬಂದು ಕೂತ್ಕೊಂಡ್ರು. ಅಖಿಲೇಶ್ ಯಾದವ್ಗೆ ಯಥಾ ಪ್ರಕಾರ ಐದು ಸೀಟುಗಳು ಬಂದವು.
ಈ ಬಾರಿ ಏನಾದರೂ ಮತ್ತೆ ಈ Mayawati ಬಂದ್ಬಿಟ್ರೆ ಎಲ್ಲಿ ತನ್ನ ಮತದ ಬ್ಯಾಂಕನ್ನು ಒಡೆದು ಹಾಕ್ತಾರೋ ಅನ್ನುವಂಥ ಭಯ ಇವರನ್ನು ಕಾಡ್ತಾ ಇದೆ. ಹೀಗಾಗಿ ಇಂಡಿಯಾ ಅಲಯನ್ಸಲ್ಲಿ ಅವರನ್ನು ಸೇರಿಸ್ಕೊಂಡ್ರೆ ನಾನು ಇಂಡಿಯಾ ಅಲಯನ್ಸಿಂದ ಹೊರಗಡೆ ಬರ್ತೀನಿ ಅನ್ನುವಂಥ ಮಾತನ್ನು ಹೇಳ್ತಾರೆ. ಇದಕ್ಕಿಂತ ಮುಂಚೆ ಎರಡು ಸಾವಿರದ ಹದಿನೇಳರಲ್ಲಿ ಇದೇ AkhileshYadav ರಾಹುಲ್ ಗಾಂಧಿ ಜೊತೆ ಸಖ್ಯ ಮಾಡಿ ಅವರ ಜೊತೆ ಮೈತ್ರಿ ಮಾಡಿ ಯು ಪಿ ಕೆ ಲಡಕೆ ಅಂತ ಪ್ರಚಾರ ಮಾಡಿದರು. ರಾಹುಲ್ ಗಾಂಧಿ ಮತ್ತು AkhileshYadav ಅವರದ ದೊಡ್ಡ ದೊಡ್ಡ ಕಟೌಟ್ UttarPradesh ದಲ್ಲಿ ಎರಡು ಸಾವಿರದ ಹದಿನೇಳರ ಚುನಾವಣೆ ಸಂದರ್ಭದಲ್ಲಿ. ಸ್ವತಃ ಮುಖ್ಯಮಂತ್ರಿಯಾಗಿದ್ದು ರಾಹುಲ್ ಗಾಂಧಿಯವರ ಜೊತೆ ಸೇರಿಕೊಂಡು ಏನೂ ಮಾಡಲಿಕ್ಕೆ ಆಗಲಿಲ್ಲ ಇವರಿಗೆ. ಆವಾಗ ಬಂದಂಥದ್ದು ಧ್ರುವತಾರೆ ಯೋಗಿ ಆದಿತ್ಯನಾಥ್. ನೆನಪು ಮಾಡ್ಕೊಳ್ಳಿ ಯಾವ ಮಟ್ಟಿಗೆ ಇವರು ಪ್ರಚಾರದ ಸ್ಟಂಟ್ ಮಾಡಿದ್ರು ಅಂದರೆ ಇಡೀ UttarPradesh ದ ತುಂಬ ಇಬ್ಬರು ಕಟೌಟ್, ಒಂದು ರಾಹುಲ್ ಗಾಂಧಿ, ಇನ್ನೊಂದು AkhileshYadav, U P K ಲಡ್ಕೆ, U P ಹುಡುಗರಿಬ್ಬರು ಅಂತ. ಇನ್ನಿರ್ದ ಹಾಗೆ ಸೋತು ಸುಣ್ಣ ಆದ್ರು. ಈಗ Mayawati ನಮ್ಮ ಜೊತೆ ಇರಬಾರ್ದು, ಅವ್ರ ಅಲಯನ್ಸಲ್ಲಿದ್ದರೆ ನಾನು ಇರೋದಿಲ್ಲ ಅಂತ ಇದ್ದಾರೆ. ಅವ್ರಿಗಿರುವಂಥ ಏಕಮೇವ ಭಯ ಏನಂದರೆ ಇತ್ತೀಚೆಗೆ ನಡೆದಂಥ ಎರಡು ವಿಧಾನಸಭಾ ಚುನಾವಣೆಗಳು, ಒಂದು ತೆಲಂಗಾಣದಲ್ಲಿ ಮುಸಲ್ಮಾನರ ಓಟನ್ನು ಕಾಂಗ್ರೆಸ್ ಪಡೆದದ್ದು, ಎರಡನೇದು ಕರ್ನಾಟಕದಲ್ಲಿ ಮುಸಲ್ಮಾನರು ಓಟ್ ಪಡೆದು ಮತ್ತೆ ಕಾಂಗ್ರೆಸ್ಸು ತನ್ನ ಸ್ಥಾನವನ್ನು ಗಟ್ಟಿಗೊಳಿಸಿದ್ದು. ಅಲ್ಲಿಗೆ ಮುಸಲ್ಮಾನರ ಓಟ್ಗಳನ್ನು ಕ್ರೋಢೀಕರಿಸಬೇಕು, ಹಾಗೆ ಕ್ರೋಢೀಕರಿಸುವ ಮೂಲಕ ನನ್ನ ರಾಜಕೀಯ ಬೇಳೆಯನ್ನು ಬೇಯಿಸ್ಕೋಬೇಕು ಅಂತ AkhileshYadav ಹೊಂಚು ಹಾಕಿ ಕಾಯ್ದುಕೊಂಡು ಕೂತಿದ್ದಾರೆ. ಎಲ್ಲಿ ಅಲ್ಲಿ ಕಾಂಗ್ರೆಸ್ ಬಂದರೆ, ಎಲ್ಲಿ ಬಹುಜನ ಸಮಾಜ ಪಕ್ಷ ಬಂದರೆ, ಬೇರೆ ಯಾವುದಾದ್ರೂ ಪಕ್ಷ ಬಂದರೆ ತನಗೆ ಸಿಗುವಂತಹ ಮತಗಳು ಸಿಗುವುದಿಲ್ಲ ಅನ್ನುವಂಥ ಭಯ ಅವರನ್ನು ಕಾಡ್ತಾ ಇದೆ. ಹಾಗಾದರೆ ಕಾಂಗ್ರೆಸ್ಗೆ ಇವರು ಸ್ಥಾನಮಾನಗಳನ್ನು ಕೊಡೋದಿಲ್ವಾ? ತನಗೆ ಎಂಬತ್ತು ಸ್ಥಾನಗಳಲ್ಲಿ ಕನಿಷ್ಠ ಎಂದರೂ ತಾನು ಎಪ್ಪತ್ತು ಎಪ್ಪತ್ತೆರಡು ಸ್ಥಾನಗಳಲ್ಲಿ ಸ್ಪರ್ಧಿಸ್ತೇನೆ, ಉಳಿದ ಆರೇಳು ಸ್ಥಾನಗಳಲ್ಲಿ ಮಾತ್ರ ಅವರಿಗೆ ಅವಕಾಶ ಅನ್ನುವಂಥ ನಿಟ್ಟಿನಲ್ಲಿ ಆಲೋಚನೆ ಮಾಡ್ತಾ ಇದ್ದಾರೆ AkhileshYadav. ಹಾಗೆ ಆಗುವ ಸಾಧ್ಯತೆಗಳು ತುಂಬ ಕಡಿಮೆ ಇದೆ. ಆದರೆ ಇನ್ನೊಂದು ಮಜಾ ಏನಾಗಿದೆ ಅಂದರೆ, ಸಿ ವೋಟರ್ ಸಮೀಕ್ಷೆ ಮಾಡಿ ಎರಡು ಸಾವಿರದ ಇಪ್ಪತ್ನಾಲ್ಕರ ಚುನಾವಣೆಯ ಫಲಿತಾಂಶ ಏನಿದೆ ಅಂತ ಹೇಳಿಬಿಟ್ಟಿದೆ. ಲೆಕ್ಕಾಚಾರ ಮಾಡೋದು ಸಮೀಕ್ಷೆಯಲ್ಲಿ ಎಂಬತ್ತು ಸ್ಥಾನದಲ್ಲಿ ಎಪ್ಪತ್ತಾರು ಸ್ಥಾನಗಳಷ್ಟು ಭಾರತೀಯ ಜನತಾ ಪಕ್ಷ ಈ ಬಾರಿ ಗೆಲುವನ್ನು ಸಾಧಿಸುವ ಸಂಭವ ಇದೆ ಅಂತ ತನ್ನ ವರದಿಯನ್ನು ನೀಡಿದೆ, ಸಮೀಕ್ಷೆಯ ಫಲ ಸಮೀಕ್ಷೆಯನ್ನು ನೀಡಿದೆ. ಹೀಗಾಗಿ AkhileshYadav ಇನ್ನಷ್ಟು ಕಗ್ಗಂಟಾಗಿ ಕೂತಿದೆ ಈ ಬಾರಿಯ ಲೋಕಸಭಾ ಚುನಾವಣೆ. ಮೊದಲನೇದಾಗಿ ನಿರಂತರವಾಗಿ ಸೋಲುಗಳನ್ನು ಕಂಡಿರುವುದರಿಂದಾಗಿ ಪಾರ್ಟಿಯಲ್ಲಿ ಫಂಡ್ ಇಲ್ಲ, ಖರ್ಚು ಮಾಡಲಿಕ್ಕೆ ದುಡ್ಡು ಇಲ್ಲ. ಯಾವ ಮಾಫಿಯಾ ಡಾನ್ಗಳು ಇವರಿಗೆ ದುಡ್ಡು ಕೊಡ್ತಿದ್ರು ಅವರೆಲ್ಲ ಜೈಲಿನಲ್ಲಿದ್ದಾರೆ, ಇಲ್ಲೇ ಸತ್ತು ನರಕಕ್ಕೆ ಹೋಗಿದ್ದಾರೆ. ಇಂಥ ಸಂದರ್ಭದಲ್ಲಿ ಚುನಾವಣೆ ಮಾಡುವುದು ಹೇಗೆ ಅನ್ನುವಂಥ ಆತಂಕ, ತೊಂದರೆ ಇವರನ್ನು ಕಾಡ್ತಾ ಇದೆ. ಜೊತೆಗೆ ಉಳಿದ ಮಿತ್ರ ಪಕ್ಷಗಳು ಅಂತ ಹೇಳ್ಕೊಂಡವರು ಇವರ ಮತಗಳೇನಿದಾವೆ ಅವ್ರಿಗೊಂದು ಗೊತ್ತಿದೆ, ಏನಂದ್ರೆ ಯಾದವರ ಮತವನ್ನು ಬಿಟ್ಟು ಉಳಿದ ಹಿಂದೂಗಳು ನನಗೆ ಮತವನ್ನು ಹಾಕುವುದಿಲ್ಲ ಅನ್ನೋದು ಸ್ಪಷ್ಟವಾಗಿ ಹೋಗಿದೆ. ಹಾಗಾದರೆ ಉಳಿದ ಮತಗಳ್ಯಾವು? ಮುಸಲ್ಮಾನರ ಮತಗಳು. ಮುಸಲ್ಮಾನರ ಮತಗಳನ್ನ ಗಳಿಸ್ಲಿಕ್ಕೆ ಏನು ಮಾಡಬೇಕು? ಹಿಂದೂಗಳನ್ನು ಬೈಬೇಕು. ಹಿಂದೂಗಳನ್ನು ತಾನು ಬೈಲಿಕ್ಕೆ ಆಗೋದಿಲ್ಲ ಅನ್ನುವಂಥ ಕಾರಣಕ್ಕೋಸ್ಕರ ಇಂಥ SwamiPrasadMaurya ಅವರನ್ನ ಮುಂದೆ ಬಿಟ್ಟು ಆ ರೀತಿಯಾದಂಥ ಕೆಲಸವನ್ನು ಮಾಡಿಸ್ತಾ ಇದ್ದಾರೆ. ಎಷ್ಟು ಮಟ್ಟಿಗೆ ಇದು ಇವರಿಗೆ ಫಲವನ್ನು ಕೊಡುತ್ತೆ? ಎರಡು ಸಾವಿರದ ಇಪ್ಪತ್ನಾಲ್ಕರ ಚುನಾವಣೆಯ ಫಲಿತಾಂಶ ಇದಕ್ಕೆ ಉತ್ತರವನ್ನು ಹೇಳುತ್ತೆ. ಮತ್ತೆ ಮುಂದಿನ ಸಂಚಿಕೆಯಲ್ಲಿ ಹೊಸ ವಿಷಯದೊಂದಿಗೆ ಬರ್ತೇನೆ. ಸಂಚಿಕೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಫಾಲೋ ಮಾಡಿ, ಶೇರ್ ಮಾಡಿ. ನಮ್ಮ ಮುಕ್ತ ಪತ್ರಿಕೋದ್ಯಮಕ್ಕೆ ದಯವಿಟ್ಟು ಆರ್ಥಿಕವಾಗಿ ಬೆಂಗಾವಲಾಗಿ. ನಿಮ್ಮ ಸಹಾಯ, ನಿಮ್ಮ ಸಹಕಾರ ಇಲ್ಲದೆ ಅಭಿಯಾನ ನಡೆಸೋದು ತುಂಬ ಕಷ್ಟ ಸಾಧ್ಯ. ನಮಸ್ಕಾರ.